ಕಲಬುರಗಿಯ ಆದಿತ್ಯ ಮಲ್ಟಿ-ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಡಾಕ್ಟರ್ ಕಿರಣ್ ದೇಶಮುಖ್, ಡಾಕ್ಟರ್ ರಾಮ್ಕುಮಾರ್ ವೆಂಕಟೇಶ್ವರನ್, ಡಾಕ್ಟರ್ ರಾಜಶ್ರೀ ಪಾಲಾದಿ, ಡಾಕ್ಟರ್ ಆದಿತ್ಯ ಖಾಜಾ, ಡಾಕ್ಟರ್ ಪ್ರಿಯಾಂಕಾ ಮತ್ತು ಡಾಕ್ಟರ್ ಪ್ರಶಾಂತ್ ಅವರ ಸಮ್ಮುಖದಲ್ಲಿ ಇಂದು ಮಿಷನ್ ಸ್ಮೈಲ್ ಉಚಿತ ಚಿಕಿತ್ಸಾ ಶಿಬಿರವನ್ನು ಉದ್ಘಾಟನೆಗೊಂಡಿತ್ತು ಇಂದು ಈ ಉಚಿತ ಚಿಕಿತ್ಸಾ ಶಿಬಿರವನ್ನ ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಲಾಯಿತು ಉದ್ಘಾಟನೆಯನ್ನ ದೀಪ ಬೆಳಗಿಸಿ ಡಾಕ್ಟರ್ ಕಿರಣ್ ದೇಶ್ಮುಖ್, ಡಾಕ್ಟರ್ ರಾಮ್ಕುಮಾರ್ ವೆಂಕಟೇಶ್ವರನ್, ಡಾಕ್ಟರ್ ರಾಜಶ್ರೀ ಪಾಲಾದಿ, ಡಾಕ್ಟರ್ ಆದಿತ್ಯನಾಥ್ ಖಾಜಾ, ಡಾಕ್ಟರ್ ಪ್ರಿಯಾಂಕಾ ಮತ್ತು ಡಾಕ್ಟರ್ ಪ್ರಶಾಂತ್ ಅವರು ನೆರವೇರಿಸಿದ್ರು ನಂತರ ಕಾರ್ಯಕ್ರಮದಲ್ಲಿ ಆಗಮಿಸಿದ ಅತಿಥಿಗಳಿಗೆ ಶಾಲು ಹೊದಿಸಿ ಸಸಿ ನೀಡುವುದರ ಮೂಲಕ ಸನ್ಮಾನಿಸಿ ಗೌರವಿಸಲಾಯಿತು ಇಂದು ಉದ್ಘಾಟನೆಗೊಂಡ ಮಿಷನ್ ಕರ್ನಾಟಕದಲ್ಲಿ ಹದಿನಾಲ್ಕನೆಯ ಮಿಷನ್ ಆಗಿದ್ದು, ಭಾರತದಲ್ಲಿ ಒಟ್ಟಾರೆಯಾಗಿ ನೂರ ಎಪ್ಪತ್ತೆರಡು. ಭಾರತದಲ್ಲಿ ಎರಡು ಎರಡು ಸಾವಿರದ ಮೂರರಲ್ಲಿ ಪ್ರಾರಂಭವಾಗಿ ವಾದಾಗಿನಿಂದ ಮಿಷನ್ ಸ್ಮೈಲ್ ಕರ್ನಾಟಕದಲ್ಲಿ ಹದಿನೆಂಟುನೂರಕ್ಕೂ ಹೆಚ್ಚು ಸಶಸ್ತ್ರ ಚಿ- ಶಸ್ತ್ರಚಿಕಿತ್ಸೆಗಳನ್ನ ಮತ್ತು ಭಾರತದಲ್ಲಿ ಒಟ್ಟಾರೆಯಾಗಿ ಐದು ಸಾವಿರದ ಎಂಟುನೂರು ಶಸ್ತ್ರಚಿಕಿತ್ಸೆಗಳನ್ನ ಉಚಿತವಾಗಿ ಒದಗಿಸಿದೆ ಮಿಷನ್ ಒಂದು ವೈದ್ಯಕೀಯ ದತ್ತಿ ಸಂಸ್ಥೆಯಾಗಿದ್ದು, ಸರ್ಕಾರಿ, ಸರ್ಕಾರೇತರ, ಸಾರ್ವಜನಿಕ ಸಾರ್ವಜನಿಕ ವಲಯದ ಸಂಸ್ಥೆಗಳು ಮತ್ತು ಖಾಸಗಿ ಪ್ರತಿಷ್ಠ ಖಾಸಗಿ ಪ್ರತಿಷ್ಠಾನಗಳ ಸಹಾಯದಿಂದ ತಮ್ಮ ಸಿಎಸ್ಆರ್ ನಿಧಿಯ ಮೂಲಕ ಭಾರತದಾದ್ಯಂತ ಸೀಳು ಶಸ್ತ್ರಚಿಕಿತ್ಸೆಗಳನ್ನ ಉಚಿತವಾಗಿ ಒದಗಿಸುತ್ತದೆ ಈ ನಿರ್ದಿಷ್ಟ ಮಿಷನ್ಗೆ ಸ್ವರ್ಣಲತಾ ಮದರ್ಸನ್ ಟ್ರಸ್ಟ್ನಿಂದ ಹಣಕಾಸು ಒದಗಿಸಲಾಗಿದೆ ಮತ್ತು ಆಸ್ಪತ್ರೆಯ ಪಾಲುದಾರ ಆದಿತ್ಯ ಮಲ್ಟಿಸ್ಪೆಷಾಲಿಟಿ ಆಸ್ಪತ್ರೆಯ ರೋಗಿಗಳಿಗೆ ಯಾವುದೇ ಹಣವನ್ನ ವಿಧಿಸುವುದಿಲ್ಲ ಈ ಕಾರ್ಯಕ್ರಮದಲ್ಲಿ ಅತಿಥಿ ಗಣ್ಯರು ಮಾತನಾಡಿದರು ಬ್ಯೂರೋ ರಿಪೋರ್ಟ್ ಎಸ್ಎಸ್ವಿ ನ್ಯೂಸ್ ಕಲಬುರಗಿ
ಇದೊಂದು ಬಹಳ ಒಳ್ಳೆ ಕೆಲಸ, ಒಳ್ಳೆ ಹೆಲ್ತ್ ಕೇರ್ ಅಲ್ಲಿ ಆ, ತುಂಬಾ ಇಂಪಾರ್ಟೆಂಟ್ ಆದ ಒಂದು ನಮ್ಮಿಂದ ಇನಿಷಿಯೇಟಿವ್ ಪ್ಲಸ್ ಈ ಎನ್ ಜಿ ಒ ಇಂದ ನಮಗೆ ಸಪೋರ್ಟ್ ಸಿಕ್ಕಿದೆ ಆ, ನಾವು ಇದು ಆದರೆ ಎವ್ರಿ ಇಯರ್ ಮಾಡ್ಬೇಕಂತ ಒಂದು ನಮ್ಮ ಹತ್ರ ವಿಚಾರಣೆ ಇದು ಒಂದೆರಡು ಮತ್ತೆ ಮೂರು ದಿವಸದಲ್ಲಿ ಆ, ಸುಮಾರು ಮೂವತ್ತಿಂದ ನಲ್ವತ್ತು ಜನ ಹುಡುಗರಿಗೆ, ಮಕ್ಕಳಿಗೆ ಫ್ರೀ ಆಫ್ ಕಾಸ್ಟ್ ಸರ್ಜರಿ ಆಗುತ್ತೆ ಸೊ ಇದನ್ನ ಕ್ಲೆಫ್ಟ್ ಲಿಪ್, ಕ್ಲೆಫ್ಟ್ ಪ್ಯಾಲೆಟ್ ಅಂತೀವಿ. ಅಂದ್ರೆ ತುಟಿ ಜಾಯಿನ್ ಆಗಿರಲ್ಲ ಅಥವಾ ಪ್ಯಾಲೆಟ್ ಜಾಯಿನ್ ಆಗಿರಲ್ಲ. ಈ ತರ ಮಕ್ಕಳು ಯಾರಾದ್ರೂ ಇದ್ರೆ ಕೂಡ ನಮ್ಮ ನಂಬರ್ಸ್ಗೆ ಕಾಂಟ್ಯಾಕ್ಟ್ ಮಾಡಿ ರಿಜಿಸ್ಟರ್ ಮಾಡ್ಕೋಬಹುದು. ಆ, ಮತ್ತೆ ಮುಂದಿನ ವರ್ಷ ಈ ತರ ಏನಾದ್ರೂ ಕ್ಯಾಂಪ್ ಆಗ್ತಾ ಇದ್ದಾಗ, ಸೊ ನಿಮ್ಮ ಮಕ್ಕಳಿಗೆ ಇದರಲ್ಲಿ ರಿಜಿಸ್ಟರ್ ಮಾಡಿಕೊಂಡು ನೀವು ಆ, ಮುಂದೆ ಬರಬಹುದು.
We have been doing surgery for the last twenty-five years. ನಾವು ಇಪ್ಪತ್ತೈದು ವರ್ಷದಿಂದ ಹೆಚ್ಚು ಕಡಿಮೆ ಒಂದು ಐವತ್ತೆರಡು ಸಾವಿರ ಆಪರೇಷನ್ ಮಾಡಿದ್ದೀವಿ.
ಗ್ರೂಪ್ ಇಲ್ಲಿ. ಅದಕ್ಕೆ ನೀವೆಲ್ಲ ಬಂದಿದ್ದಕ್ಕೆ ತುಂಬಾ ಆ, ಒಳ್ಳೇದಾಯ್ತು. ನಮ್ಮಲ್ಲಿ ತುಂಬಾ ಎಕ್ಸ್ಪೀರಿಯನ್ಸ್ ಇದ್ದ ಡಾಕ್ಟರ್ಸ್ ಎಲ್ಲ ಇದ್ದಾರೆ. ನಮ್ಗೆ ಆದಷ್ಟು ಒಳ್ಳೇದು ನಾವು ನಿಮ್ಗೆ ಮಾಡ್ತೀವಿ. ಆಯ್ತಾ? ನೀವು ಬಂದಿದ್ದಕ್ಕೆ thank you very much. So we have been working together. You know, we need three, three groups of people to get together. And uh, thank you, madam, for generously offering your hospital to you and your son for uh, Rajshri madam and Aarti. And they've o- opened all the doors for us and practically stopped their work so that we can continue what we want to do the next two days. I think when we want to do good work, uh, we need good partners. ಒಳ್ಳೇದು ಮಾಡ್ಲಿಕ್ಕೆ ಸಹ ಒಳ್ಳೆ ಪಾರ್ಟ್ನರ್ಸ್ ಬೇಕಾಗ್ತದೆ. ಇದು ಹಾಸ್ಪಿಟಲ್ ಸಿಗದಿಲ್ಲದೆ ಏನು ಮಾಡ್ಲಿಕ್ಕೆ ಆಗುದಿಲ್ಲ.
Twelve years with us. And then we have got Anupam, Rita, and uh, of course, who makes memories for everybody, <laughs> keeps our record safe, our digital coordinator as well. So thank you very, very much because of all the patients that we also together. I think that's how this mission happens, and we truly appreciate our management, trust, everybody appreciate our work, and we keep doing that. I would be very unfair, but not thanking two very prime persons for whom we actually came to Gulbarga seven, eight years back. I would want to remember Doctor Uh, Deepak Dhamachure, who is now the professor in uh, E S I C Bangalore, and Doctor Ranganath, he is from Raichur. So they were the two persons who actually introduced us to E S I C in the beginning, and then we started. So thank them also for bringing us here. And with this, we would like to uh, complete this.